ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಿಸ್ ಕೇರಳ ಆಗಿದ್ದ ಅನ್ಸಿ ಕಬೀರ್ ಹಾಗೂ ರನ್ನರ್ ಅಪ್ ಅಂಜನಾ ಶಾಜನ್ ಒಂದು ಭೀಕರ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ರು. ಎಲ್ಲರೂ ಇವರ ಸಾವನ್ನ ನೋಡಿ ನ್ಯಾಚುರಲ್ ಆಗಿ ಆಕ್ಸಿಡೆಂಟ್ ಆಗಿದೆ ಅಂತಾನೆ ಅನ್ಕೊಂಡಿದ್ರು. ಆದ್ರೆ ಪೊಲೀಸರ ತನಿಖೆ ವೇಳೆ ಅದೆಷ್ಟೋ ರೋಚಕ ವಿಷಯಗಳು ಬಯಲಾಗಿದ್ವು. ಇದೇ ಕೇಸಲ್ಲಿ ಸಿಕ್ಕ ಟ್ವಿಸ್ಟ್ಗಳು ಮತ್ತೆ ಟರ್ನ್ಗಳು ಇಡೀ ಕೇರಳ ರಾಜ್ಯವನ್ನೇ ನಡುಗಿಸಿತ್ತು. ಕೆಲ ಭ್ರಷ್ಟ ಪೊಲೀಸ್ ಅಧಿಕಾರಿಗಳು ಈ ಕೇಸ್ನ ಮುಚ್ಚಿ ಹಾಕಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಕೆಲ ಹಿರಿಯ ಅಧಿಕಾರಿಗಳು ಕ್ರೈಮ್ ಬ್ರಾಂಚ್ ಪೊಲೀಸರನ್ನ ಅಖಾಡಕ್ಕೆ ಇಳಿಸ್ತಿದ್ದಂತೆ ಭಯಾನಕ ಸಂಗತಿಗಳು ಒಂದೊಂದಾಗಿ ರಿವೀಲ್ ಆಗಿದ್ವು. ಅಷ್ಟಕ್ಕೂ ಈ ಬ್ಯೂಟಿ ಕ್ವೀನ್ಗಳು ಯಾರು, ಇವರಿಬ್ಬರಿಗೂ ಅಂಥದ್ದೇನಾಯ್ತು ಅನ್ನೋದನ್ನ ಈ ಸ್ಟೋರಿಯಲ್ಲಿ ಹೇಳ್ತೀವಿ ನೋಡಿ. ಇಪ್ಪತ್ತೈದು ವರ್ಷದ ಅನ್ಸಿ ಕಬೀರ್ ಅನ್ನೋ ಬ್ಯೂಟಿ ಇನ್ಫೋಸಿಸ್ನ ತಿರುವನಂತಪುರಂ ಕ್ಯಾಂಪಸ್ನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ಲು. ಮತ್ತೊಬ್ಬಳು ಅಂಜನಾ ಶಾಜನ್, ಆಯುರ್ವೇದಿಕ್ ಡಾಕ್ಟರ್. ಈ ಇಬ್ರು ಸುಂದರಿಯರು ಒಳ್ಳೆ ಜಾಬ್ನಲ್ಲಿದ್ರು ತಮ್ಮ ಟ್ಯಾಲೆಂಟ್ ಹಾಗೂ ಬ್ಯೂಟಿಯಿಂದ ಮತ್ತಷ್ಟು ಫೇಮಸ್ ಆಗಬೇಕು ಅಂತ ಅನ್ಕೊಂಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಮಿಸ್ ಕೇರಳ ಬ್ಯೂಟಿ ಕಾಂಪಿಟೇಷನ್ ಅಲ್ಲಿ ಅನ್ಸಿ ವಿನ್ ಆದ್ರೆ ಅದೇ ಪೈಪೋಟಿಯಲ್ಲಿ ಅಂಜನಾ ರನ್ನರ್ ಅಪ್ ಆಗಿದ್ಲು. ಆ ದಿನದಿಂದ ಇಬ್ರು ಕ್ಲೋಸ್ ಫ್ರೆಂಡ್ಸ್ ಆಗಿದ್ರು. ಅದೇ ವರ್ಷ ಅನ್ಸಿ ಸೌತ್ ಮಿಸ್ ಕೇರಳ ಪಟ್ಟವನ್ನ ಗಿಟ್ಟಿಸಿಕೊಂಡಿದ್ಲು. ಇಬ್ರು ಮಿಸ್ ಇಂಡಿಯಾ ಅಂತ ಕರೆಸಿಕೊಳ್ಬೇಕು ಅನ್ನೋ ನೂರಾರು ಕನಸುಗಳನ್ನ ಕಂಡಿದ್ರು. ಅನ್ಸಿ ಮುಸ್ಲಿಂ ಕುಟುಂಬದಲ್ಲಿ ಹುಟ್ಟಿದ್ರು. ತನ್ನ ತಾಯಿಯ ಪ್ರೋತ್ಸಾಹದಿಂದ ಮಾಡೆಲಿಂಗ್ಗೆ ಕಾಲಿಟ್ಟಿದ್ಲು. ಬ್ಯೂಟಿ ಅಷ್ಟೇ ಅಲ್ಲದೆ ಓದೋದ್ರಲ್ಲೂ ಅನ್ಸಿ ಟಾಪರ್ ಆಗಿದ್ಲು. ಅದರಿಂದಲೇ ಕ್ಯಾಂಪಸ್ ಇಂಟರ್ವ್ಯೂನಲ್ಲೇ ಕೆಲಸವನ್ನ ಗಿಟ್ಟಿಸಿಕೊಂಡಿದ್ಲು. ಇತ್ತ ಅಂಜನಾ ಸಾಂಪ್ರದಾಯಿಕ ಕುಟುಂಬದಲ್ಲಿ ಹುಟ್ಟಿ ಡಾಕ್ಟರ್ ಆದ್ರೂ ತನ್ನ ವೃತ್ತಿಯನ್ನ ಸೈಡಿಗೆ ಇಟ್ಟು ಮಾಡೆಲಿಂಗ್ಗೆ ಕಾಲಿಟ್ಟಿದ್ಲು. ಇಬ್ರದ್ದು ಒಂದೇ ಕನಸು, ಒಬ್ರಿಗೆ ಒಬ್ರು ಪ್ರೋತ್ಸಾಹ ಕೊಡ್ತಾ ತಮ್ಮ ವೃತ್ತಿ ಜೀವನದ ಸಕ್ಸಸ್ನಲ್ಲಿ ತುತ್ತ ತುದಿಗೆ ತಲುಪಿದ್ರು. ಅನ್ಸಿ ಕೇರಳ ಆಕ್ಟರ್ಗಳ ಜೊತೆ ಆಡ್ನಲ್ಲೂ ಕಾಣಿಸಿಕೊಂಡಿದ್ಲು. ಅಂಜನಾಗೂ ಸಹ ಕೆಲ ಸಿನಿಮಾಗಳಲ್ಲಿ ಆಫರ್ಸ್ ಬಂದಿತ್ತು. ಇಬ್ಬರಿಗೂ ಒಳ್ಳೆ ಭವಿಷ್ಯ ಇದೆ ಅಂತ ಅನ್ಕೊಳ್ತಿರುವಾಗ್ಲೇ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಅನ್ಸಿ ಹಾಗೂ ಅಂಜನಾ ಪ್ರಯಾಣ ಮಾಡ್ತಿದ್ದ ಕಾರು ಭೀಕರವಾಗಿ ಅಪಘಾತಕ್ಕೀಡಾಗಿತ್ತು. ಘೋರ ದುರಂತದಲ್ಲಿ ಇಬ್ರು ಗೆಳತಿಯರ ಜೊತೆ ಕಾರಿನಲ್ಲಿದ್ದ ಮತ್ತೊಬ್ಬ ಮೊಹಮ್ಮದ್ ಎಂಬಾತನು ಸಹ ಉಸಿರು ಚೆಲ್ಲಿದ್ದ. ಕೇವಲ ಕಾರ್ ಡ್ರೈವರ್ ಅಬ್ದುಲ್ ರೆಹಮಾನ್ ಮಾತ್ರ ಪ್ರಾಣಾಪಾಯದಿಂದ ಪಾರಾಗಿದ್ದ. ಆದ್ರೆ ಅವನ ಬ್ಲಡ್ ನಲ್ಲಿ ಆಲ್ಕೋಹಾಲ್ ಇದ್ದ ಕಾರಣ ಆಸ್ಪತ್ರೆಯಿಂದ ಆತ ಡಿಸ್ಚಾರ್ಜ್ ಆಗ್ತಿದ್ದಂತೆ ಪೊಲೀಸರು ಅರೆಸ್ಟ್ ಮಾಡಿ ವಿಚಾರಣೆಗೆ ಒಳಪಡಿಸಿದ್ರು. ಆಗ್ಲೇ ಬಯಲಾಗಿದ್ದು ನೋಡಿ ಕೇರಳ ಕನ್ಯೆಯರ ಸಾವಿನ ರಹಸ್ಯ. ವಿಚಾರಣೆ ಆರಂಭದಲ್ಲಿ ಡ್ರಂಕ್ ಅಂಡ್ ಡ್ರೈವ್ ನಿಂದ ಆಕ್ಸಿಡೆಂಟ್ ಆಗಿದೆ ಅಂತಾನೆ ಎಲ್ರು ಅನ್ಕೊಂಡಿದ್ರು. ಆದ್ರೆ ಇವರ ಸಾವಿನ ರಹಸ್ಯ ಪೊಲೀಸರ ತನಿಖೆಯಲ್ಲಿ ಬಯಲಾಗಿತ್ತು. ಅದು ನವೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೊಂದು ಮಧ್ಯರಾತ್ರಿ ಹನ್ನೆರಡೂವರೆ ಸುಮಾರಿಗೆ ಡ್ಯಾನಿಯಲ್ ಅನ್ನೋ ಯುವಕ ಕೆಲಸ ಮುಗಿಸಿಕೊಂಡು ತನ್ನ ಬೈಕ್ನಲ್ಲಿ ಮನೆಗೆ ಬರ್ತಿದ್ದ. ಎರ್ನಾಕುಲಂನ ವೈಟಿಲ್ಲ ಪಾಲಾರಿವಟಂ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆತ ವಾಪಸ್ಸಾಗ್ತಿದ್ದ. ಆಗ ಶರವೇಗದಲ್ಲಿ ನುಗ್ಗಿ ಬಂದ ಕಾರೊಂದು ಇವನ ಬೈಕ್ಗೆ ಅಪ್ಪಳಿಸಿತ್ತು. ಕಾರು ಗುದ್ದಿದ ರಭಸಕ್ಕೆ ಬೈಕ್ ಪೊದೆಗೆ ಬಿದ್ದಿತ್ತು. ಬೈಕ್ ಸವಾರ ಡ್ಯಾನಿಯಲ್ ಸುಮಾರು ಹತ್ತರಿಂದ ಹದಿನೈದು ಅಡಿ ಹಾರಿ ಬಿದ್ದಿದ್ದ.
ಅದೃಷ್ಟಕ್ಕೆ ಅವನ ಜೀವಕ್ಕೆ ಏನು ತೊಂದರೆ ಆಗಿರ್ಲಿಲ್ಲ. ಗಿಡಗಂಟೆಗಳಲ್ಲಿ ಬಿದ್ದ ಕಾರಣ ಆತ ಗಂಭೀರವಾಗಿ ಗಾಯಗೊಂಡಿದ್ದ. ಅರ್ಧ ಮುಕ್ಕಾಲು ಗಂಟೆ ಬಳಿಕ ಬಂದ ಪೊಲೀಸರು ಪ್ರಜ್ಞೆ ತಪ್ಪಿದ್ದ ಡ್ಯಾನಿಯಲ್ನ ಆಸ್ಪತ್ರೆಗೆ ಸೇರಿಸಿದ್ರು. ಆದ್ರೆ ತನ್ನ ಬೈಕ್ಗೆ ಡಿಕ್ಕಿಯೊಡೆದ ಕಾರಿನಲ್ಲಿ ಮಿಸ್ ಕೇರಳ ವಿನ್ನರ್ ಹಾಗೂ ರನ್ನರ್ ಅಪ್ ಇದ್ರು ಅನ್ನೋದು ಆ ಯುವಕನಿಗೂ ಗೊತ್ತಿರಲಿಲ್ಲ. ಬೈಕ್ ತಪ್ಪಿಸಲು ಹೋಗಿ ಕಾರು ಮರಕ್ಕೆ ಗುದ್ದಿ ಮೂವರು ಮೃತಪಟ್ಟಿದ್ದಾರೆ ಅಂತಾನೆ ಪೊಲೀಸರು ಅನುಮಾನ ಪಟ್ಟಿದ್ರು. ಪ್ರಕರಣ ಸಂಬಂಧ ಕೇಸ್ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಶುರು ಮಾಡಿದ್ರು. ಅಪಘಾತವಾದ ದಿನ ಅನ್ಸಿ ಹಾಗೂ ಅಂಜನಾ ಕೇರಳದ ಪೋರ್ಟ್ ಕೊಚ್ಚಿಯ ಹೋಟೆಲ್ನಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಪಾರ್ಟಿ ಮಾಡಿದ್ರು. ಇಬ್ರು ನಶೆ ಏರಿಸಿಕೊಂಡು ಫುಲ್ ಎಂಜಾಯ್ ಮಾಡಿದ್ರು. ಆ ದಿನ ಸೈಜು ತಂಗ್ಜನ್ ಅನ್ನೋ ವ್ಯಕ್ತಿ ಪಾರ್ಟಿಯಿಂದ ಮೊದಲು ಹೊರಗೆ ಬಂದಿದ್ದ. ಹೋಟೆಲ್ ಮಾಲೀಕ ರಾಯ್ ಅನ್ನೋನ ಜೊತೆಗೆ ಹೊರಗೆ ನಿಂತು ಮಾತಾಡ್ತಿದ್ದ. ಅದೇ ಹೊತ್ತಲ್ಲಿ ಹೋಟೆಲ್ನಿಂದ ಮಿರಾ ಮಿರಾ ಮಿಂಚ್ತಾ ಅನ್ಸಿ ಹಾಗೂ ಅಂಜನಾ ಬರೋದನ್ನ ಇಬ್ರು ಕಣ್ಬಿಟ್ಕೊಂಡು ನೋಡ್ತಿದ್ರು. ಈ ಸೈಜು ಅನ್ನೋನು ಇಂಟೀರಿಯರ್ ಡಿಸೈನರ್ ಆಗಿದ್ದ. ಅಷ್ಟೇ ಅಲ್ಲದೆ ಡ್ರಗ್ಸ್ ಕೂಡ ಸಪ್ಲೈ ಮಾಡ್ತಿದ್ದ. ಇವನು ಹೋಟೆಲ್ ಮಾಲೀಕ ರಾಯ್ಗೆ ಕ್ಲೋಸ್ ಫ್ರೆಂಡ್ ಆಗಿದ್ದ. ಅನ್ಸಿ ಹಾಗೂ ಅಂಜಲಿ ಇಬ್ರು ಒಂದು ನೈಟ್ಗೆ ಹೋಟೆಲ್ನಲ್ಲೇ ಇರ್ತಾರೆ, ನಾವಿಬ್ರು ಅವರ ಜೊತೆ ಎಂಜಾಯ್ ಮಾಡೋಣ ಕೇಳು ಅಂತ ಆತ ಹೇಳಿದ್ದ. ಇತ್ತ ಸೈಜು ಅನ್ಸಿ ಅಂಜಲಿ ಹತ್ರ ಬಂದು ಹೋಟೆಲ್ನಲ್ಲಿ ಇರ್ತೀರಾ ಅಂತ ಕೇಳಿದ್ದ. ನಮ್ಮ ಪಕ್ಕದಲ್ಲಿ ಮಲಗ್ತೀರಾ ಅಂತ ದೊಡ್ಡ ಮೊತ್ತದ ಹಣದ ಆಫರ್ನ ಮುಂದಿಟ್ಟಿದ್ದ. ಆದ್ರೆ ಇಬ್ಬರು ಗೆಳತಿಯರು ನಮ್ಗೆ ನಿಮ್ಮ ಪಾರ್ಟಿ ಅಗತ್ಯವಿಲ್ಲ, ನಾಳೆ ನಮಗೆ ಕೆಲಸ ಇದೆ ಹೋಗ್ಬೇಕು ಅಂತ ಮುಖಕ್ಕೆ ಹೊಡೆದಂತೆ ಹೇಳಿದ್ರು. ಆದ್ರೂ ಪಟ್ಟು ಬಿಡದ ಸೈಜು ಹತ್ತಿರದಲ್ಲೇ ಫ್ಲಾಟ್ ಇದೆ, ನೀವು ಬರ್ಲೇಬೇಕು ಅಂತ ಫೋರ್ಸ್ ಮಾಡಿದ್ದ. ಆದ್ರೆ ಅನ್ಸಿ ಹಾಗೂ ಅಂಜನಾ ಅದಕ್ಕೆ ಆಗೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡೋದಕ್ಕೆ ಮುಂದಾಗಿದ್ರು. ಹೀಗೆ ಇವರಿಬ್ಬರ ನಡುವಿನ ಕಾಮದಾಟಕ್ಕೆ ಒಪ್ಪಂದ ನಡೀತಿರ್ಬೇಕಾದ್ರೆ ಇತ್ತ ಕಾರು ಚಾಲಕ ಅಬ್ದುಲ್ ರೆಹಮಾನ್ ಕಾರನ್ನ ತಂದು ಮುಂದೆ ನಿಲ್ಲಿಸಿದ್ದ. ಕಾರು ಚಾಲಕ ಕೂಡ ಪಾರ್ಟಿಯಲ್ಲಿ ಕಂಠಪೂರ್ತಿ ಕುಡಿದಿದ್ದ. ಅನ್ಸಿ ಗೆಳೆಯ ಮೊಹಮ್ಮದ್ ಆಶಿಕ್ ಡ್ರೈವರ್ ಪಕ್ಕದ ಸೀಟಲ್ಲಿ ಕೂತ್ಕೊಂಡ್ರೆ ಅನ್ಸಿ ಹಾಗೂ ಅಂಜನಾ ಹಿಂದೆ ಕೂತಿದ್ರು. ಮೊಹಮ್ಮದ್ ಇವರಿಬ್ಬರಿಗೂ ಒಳ್ಳೆ ಫ್ರೆಂಡ್ ಆಗಿದ್ದ. ಆಡ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಿದ್ದ ಮೊಹಮ್ಮದ್ ಇಬ್ಬರಿಗೂ ಒಳ್ಳೊಳ್ಳೆ ಆಡ್ಗಳಲ್ಲೇ ಚಾನ್ಸ್ ಕೊಡಿಸ್ತಿದ್ದ. ಅನ್ಸಿ ಹಾಗೂ ಅಂಜನಾ ಇದ್ದ ಕಾರು ಹೋಟೆಲ್ನಿಂದ ಹೊರಟಿತ್ತು. ಇತ್ತ ಇವರನ್ನ ಮತ್ತೆ ಮಂಚದಾಟಕ್ಕೆ ಅಪ್ರೋಚ್ ಮಾಡೋಣ ಅಂತ ಸೈಜು ತನ್ನ ಆಡಿ ಕಾರಲ್ಲಿ ಇವರನ್ನ ಹಿಂದೆ ಫಾಲೋ ಮಾಡ್ತಿದ್ದ. ಸ್ವಲ್ಪ ದೂರ ಸಾಕ್ತಿದ್ದಂತೆ ನಾವು ನಿಮ್ಮ ಕಾರ್ನ ಫಾಲೋ ಮಾಡ್ತಿದೀವಿ, ದಯವಿಟ್ಟು ನಿಲ್ಲಿಸಿ ಅಂತ ಸೈಜು ಅನ್ಸಿ ಇದ್ದ ಕಾರನ್ನ ನಿಲ್ಲಿಸಿದ್ದ. ಹೀಗೆ ಕಾರನ್ನ ನಿಲ್ಲಿಸಿದವರು ಕೇರಳ ಕನ್ಯೆಯರ ಹತ್ರ ತಮ್ಮ ಕಾಮ ನಿವೇದನೆಯನ್ನ ಪರಿಪರಿಯಾಗಿ ಕೇಳ್ಕೊಂಡಿದ್ರು. ಇವತ್ತು ಒಂದು ರಾತ್ರಿ ಬಂದ್ರೆ ಸಾಕು, ನೀವು ಕೇಳಿದಷ್ಟು ಹಣ ಕೊಡ್ತೀವಿ, ನೀವು ನೋಡಿರದಷ್ಟು ಹಣ ಕೊಡ್ತೀವಿ ಅಂತ ಹಣದ ಆಸೆಯನ್ನ ತೋರಿಸಿದ್ರು. ಆದ್ರೆ ಅನ್ಸಿ ಹಾಗೂ ಅಂಜನಾ ಇವರನ್ನ ಬಾಯಿಗೆ ಬಂದಂತೆ ಬೈದು ಗಲಾಟೆ ಮಾಡಿದ್ರು. ಇವರ ನಡುವೆ ಅರ್ಧ ಗಂಟೆಗೂ ಹೆಚ್ಚು ಸಮಯ ದೊಡ್ಡ ಕಾಮಯುದ್ಧವೇ ನಡೆದು ಹೋಗಿತ್ತು. ಕೊನೆಗೆ ಡ್ರೈವರ್ ಕಾರಿನಿಂದ ಇಳಿದು ಜಗಳ ಬಿಡಿಸಿ ಮುಂದೆ ಹೋಗಿದ್ದ. ಅನ್ಸಿ ಇದ್ದ ಫೋರ್ಡ್ ಕಾರು ಹೈವೇಯಲ್ಲಿ ನೂರರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ಸ್ಪೀಡ್ನಲ್ಲಿ ನುಗ್ತಿತ್ತು. ಇತ್ತ ಕಾಮದ ಮದ ಹತ್ತಿದ ಸೈಜು ಇವರ ಕಾರನ್ನೇ ಫಾಲೋ ಮಾಡ್ತಿದ್ದ. ಹೀಗಾಗಿ ಕಾರ್ ಡ್ರೈವರ್ ಕಾರನ್ನು ಮತ್ತಷ್ಟು ಸ್ಪೀಡ್ ಆಗಿ ಓಡಿಸ್ತಿದ್ದ. ಅನ್ಸಿ ಹಾಗೂ ಅಂಜನಾ ಮನೆಗೆ ಹೋಗಿ ನೆಮ್ಮದಿಯಾಗಿ ಮಲಗಿದ್ರೆ ಸಾಕು ಅಂತ ಅನ್ಕೊಂಡಿದ್ರು. ಇತ್ತ ಸೈಜು ಮಾತ್ರ ಹೇಗಾದ್ರೂ ಮಾಡಿ ಇಬ್ಬರನ್ನ ಎಂಜಾಯ್ ಮಾಡಬೇಕು ಅಂತ ಕಾಮಾಂಧನಾಗಿ ಇವರ ಬೆನ್ನ ಹಿಂದೆ ಬಿದ್ದಿದ್ದ. ಹೀಗೆ ರೇಸ್ಗೆ ಬಿಟ್ಟವರಂತೆ ಕಾರು ಓಡಿಸ್ತಿದ್ದ ಹೊತ್ತಲೇ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿದ್ದ ಡ್ಯಾನಿಯಲ್ ಬೈಕ್ ಅಡ್ಡ ಬಂದಿತ್ತು. ಕುಡಿದ ಮತ್ತು ಜೊತೆಗೆ ವೇಗವಾಗಿ ಕಾರು ಓಡಿಸ್ತಿದ್ದ ಅಬ್ದುಲ್ ರೆಹಮಾನ್ ಸಡನ್ ಆಗಿ ಬಂದ ಬೈಕ್ ಸವಾರನನ್ನ ನೋಡಿ ಕಾರನ್ನ ಎಡಕ್ಕೆ ಎಳೆದಿದ್ದ.
ಪರಿಣಾಮ ಕಾರು ಮರಕ್ಕೆ ಗುದ್ದಿ ಛಿದ್ರ ಛಿದ್ರವಾಗಿತ್ತು. ಕಾರೇ ಗುರುತು ಹಿಡಿಯೋದಕ್ಕೆ ಆಗದಷ್ಟು ನುಜ್ಜುಗುಜ್ಜಾಗಿತ್ತು. ಇನ್ನು ಕಾರಲ್ಲಿ ಇದ್ದವರ ಕತೆ ಹೇಳತೀರದು. ಹೀಗೆ ಕಾರು ಆಕ್ಸಿಡೆಂಟ್ ಆಗ್ತಿದ್ದಂತೆ ಹಿಂದೆ ಫಾಲೋ ಮಾಡ್ತಿದ್ದ ಸೈಜುನೆ ಪೊಲೀಸರಿಗೆ ಫೋನ್ ಮಾಡಿ ಆಕ್ಸಿಡೆಂಟ್ ಬಗ್ಗೆ ಮಾಹಿತಿ ಕೊಟ್ಟಿದ್ದ. ನಾನು ಪಾರ್ಟಿ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೆ, ನನ್ನ ಮುಂದೆ ಹೋಗ್ತಿದ್ದ ಕಾರು ಆಕ್ಸಿಡೆಂಟ್ ಆಯ್ತು ಅಂತ ಸೈಜು ಪೊಲೀಸರ ಹತ್ರ ಹೇಳಿದ್ದ. ಸೈಜು ಫೋನ್ ಮಾಡ್ತಿದ್ದಂತೆ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಸೈಜು ಹೇಳಿದ್ದೆ ನಿಜ ಅಂತ ಅನ್ಕೊಂಡಿದ್ರು. ಆದ್ರೆ ಮೀಡಿಯಾದಲ್ಲಿ ಇವರ ಬಗ್ಗೆ ಕ್ಷಣಕ್ಕೊಂದು ಸ್ಫೋಟಕ ವಿಷಯಗಳು ಬರೋಕೆ ಶುರುವಾಗಿತ್ತು. ಹೀಗಾಗಿ ಪೊಲೀಸರು ತಮ್ಮ ತನಿಖೆಯನ್ನ ಮತ್ತಷ್ಟು ಚುರುಕು ಮಾಡಿದ್ರು. ಅನ್ಸಿ ಹಾಗೂ ಅಂಜನಾ ಇದ್ದ ಕಾರನ್ನ ಆಡಿ ಕಾರೊಂದು ಫಾಲೋ ಮಾಡ್ತಿರೋದನ್ನ ಸಿಸಿ ಕ್ಯಾಮೆರಾಗಳು ರಸ್ತೆಯುದ್ದಕ್ಕೂ ಸೆರೆ ಹಿಡಿದಿದ್ವು. ಇದು ಪೊಲೀಸರ ಗಮನಕ್ಕೆ ಬಂದಿತ್ತು. ಅಲ್ಲದೆ ಅನ್ಸಿ ಹಾಗೂ ಅಂಜನಾ ಸಾಯೋಕು ಮುನ್ನ ಅದೇ ಹೈವೇಯ ರೆಸ್ಟೋರೆಂಟ್ ಬಳಿ ಸೈಜು ಜೊತೆ ಗಲಾಟೆ ಮಾಡ್ಕೊಂಡಿದ್ದ ವಿಡಿಯೋ ಸಹ ಪೊಲೀಸರ ಕೈಗೆ ಸಿಕ್ಕಿತ್ತು. ಇತ್ತ ಪೊಲೀಸರು ಸೈಜುನ ಎತ್ಕೊಂಡು ಬಂದು ವಿಚಾರಣೆ ಮಾಡ್ತಿದ್ದಂತೆ ನಿಜ ಬಾಯ್ಬಿಟ್ಟಿದ್ದ. ಅವತ್ತು ಪಾರ್ಟಿ ಇತ್ತು, ಅವರನ್ನ ಎಂಜಾಯ್ ಮಾಡೋಣ ಇರಿ ಅಂತ ಕೇಳಿದ್ವಿ. ಆದ್ರೆ ಅವರು ನಮ್ಮ ಆಫರ್ನ ಒಪ್ಲಿಲ್ಲ. ತಮ್ಮ ಪಾಡಿಗೆ ತಾವು ಕಾರು ಹತ್ಕೊಂಡು ಹೋಗ್ಬಿಟ್ರು ಅಂತ ಹೇಳಿದ್ದ. ಆಗ ಪೊಲೀಸರು ನೀನು ಅವರನ್ನ ಯಾಕೆ ಕಾರಲ್ಲಿ ಫಾಲೋ ಮಾಡ್ತಿದ್ದೆ ಅಂತ ಕೇಳಿದ್ರು. ಆಗ ನಮ್ಮ ಮನೆ ಅದೇ ರಸ್ತೆಯಲ್ಲಿತ್ತು, ನಾನು ಹೋಗುವಾಗ ಅವರ ಕಾರು ನನ್ನ ಕಾರು ಮುಂದಿತ್ತು ಅಷ್ಟೇ, ನಾನೇನು ಅವರ ಕಾರನ್ನ ಚೇಸ್ ಮಾಡ್ತಿರ್ಲಿಲ್ಲ ಅಂತ ಸೈಜು ಹೇಳಿದ್ದ. ಇನ್ನು ರಸ್ತೆ ಮೇಲೆ ನಡೆದಿದ್ದ ಗಲಾಟೆ ಬಗ್ಗೆಯೂ ಸೈಜು ಸುಳ್ಳು ಹೇಳಿದ್ದ. ನನ್ನ ಅನ್ಸಿ ನಡುವೆ ಹಣಕಾಸಿನ ವ್ಯವಹಾರವಿತ್ತು, ಇದೇ ವಿಚಾರಕ್ಕೆ ರಸ್ತೆಯಲ್ಲಿ ಗಲಾಟೆ ಆಗಿತ್ತು ಅಂತ ಪೊಲೀಸರ ದಾರಿ ತಪ್ಪಿಸಿದ್ದ. ಇದೇ ಟೈಮಲ್ಲಿ ಕಾರು ಚಾಲಕ ಅಬ್ದುಲ್ ರೆಹಮಾನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಈ ಕೇಸ್ಗೆ ಎಂಟ್ರಿ ಕೊಟ್ಟಿದ್ದ. ಯಾವಾಗ ಕಾರ್ ಡ್ರೈವರ್ ಅಬ್ದುಲ್ ರೆಹಮಾನ್ ಕೇಸ್ಗೆ ಎಂಟ್ರಿ ಕೊಟ್ನೋ ಆಗ್ಲೇ ನಿಜ ಬಯಲಾಗಿತ್ತು. ಮಿಸ್ ಕೇರಳ ಕನ್ಯೆಯರು ಹಾಗೂ ಸೈಜು ನಡುವೆ ನಡೆದ ಕಾಮಯುದ್ಧದ ಬಗ್ಗೆ ಆತ ಪೊಲೀಸರ ಹತ್ರ ಹೇಳಿದ್ದ. ಇವನ ಸ್ಟೇಟ್ಮೆಂಟ್ ನ ದಾಖಲಿಸಿಕೊಂಡ ಪೊಲೀಸರು ಹೋಟೆಲ್ ಮಾಲೀಕ ರಾಯ್ನ ವಿಚಾರಣೆಗೆ ಬರುವಂತೆ ನೋಟಿಸ್ ಕೊಟ್ಟರು. ಆತ ಕ್ಯಾರೆ ಅಂದಿರ್ಲಿಲ್ಲ. ಯಾಕಂದ್ರೆ ಅದಾಗ್ಲೇ ರಾಯ್ ಪೊಲೀಸರ ಕೈನ ಬೆಚ್ಚಗೆ ಮಾಡಿದ್ದ. ಈ ನಡುವೆ ಮೀಡಿಯಾದಲ್ಲಿ ಪೊಲೀಸರನ್ನ ಜಾಡಿಸ್ತಿದ್ದಂತೆ ಕ್ರೈಂ ಬ್ರಾಂಚ್ ಪೊಲೀಸರು ತನಿಖೆಯ ಅಖಾಡಕ್ಕಿಳಿದಿದ್ರು. ಸೈಜು ಪಾರ್ಟಿಗಳಿಗೆ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದ. ನಾವೇ ಹಲವು ಸಲ ಅವನನ್ನ ಅರೆಸ್ಟ್ ಮಾಡಿದ್ವಿ. ರಾಯ್ ಬಗ್ಗೆನೂ ಅನುಮಾನ ಇದ್ದು ತನಿಖೆಗೆ ಅನುಮತಿ ಬೇಕು ಅಂತ ಕೇಳಿದ್ರು. ಆಗ ಹಿರಿಯ ಅಧಿಕಾರಿಗಳು ರಾಯ್ನ ಬೆಂಡೆತ್ತೋಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು. ಇತ್ತ ರಾಯ್ ತನ್ನ ಹೋಟೆಲ್ನಲ್ಲಿದ್ದ ಸಿಸಿಟಿವಿ ದೃಶ್ಯಾವಳಿಯನ್ನೆಲ್ಲ ಡಿಲೀಟ್ ಮಾಡಿ ಡಿವಿಆರ್ ಗಳನ್ನ ಯಾವುದಾದ್ರೂ ಕೆರೆಗೋ ಬಾವಿಗೋ ಎಸೆದು ಬಿಡಿ ಅಂತ ಅಲ್ಲಿನ ಕೆಲಸಗಾರರಿಗೆ ಆದೇಶಿಸಿದ್ದ. ಹೀಗಾಗಿ ಅವತ್ತು ಪಾರ್ಟಿಯಲ್ಲಿ ಏನಾಯ್ತು ಅನ್ನೋ ಅಸಲಿ ಸತ್ಯ ಪೊಲೀಸರಿಗೂ ಗೊತ್ತಾಗದೆ ಹೋಯ್ತು. ಆದರೆ ಸಾಕ್ಷ್ಯಾಧಾರಗಳನ್ನ ನಾಶ ಮಾಡಿದ ಆರೋಪದಲ್ಲಿ ಕ್ರೈಂ ಬ್ರಾಂಚ್ ಪೊಲೀಸರು ರಾಯ್ನ ಜೈಲಿಗೆ ಕಳಿಸಿದ್ರು. ಆದರೆ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಆರೋಪಿಗಳು ಆಚೆ ಬಂದ್ರು. ಹೀಗೆ ಸೈಜು ಕಾಮವಾಂಛೆ, ಪೊಲೀಸರ ನಿರ್ಲಕ್ಷ್ಯ, ಹಣದ ಆಮಿಷದಿಂದ ಅನ್ಸಿ ಹಾಗೂ ಅಂಜನಾಗೆ ಇವತ್ತಿಗೂ ನ್ಯಾಯ ಸಿಕ್ಕಿಲ್ಲ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.